ಕೆಮಿಕಲ್ ಮತ್ತೆ ಹುಳ ಇವೆರಡೂ ಸೇರ್ಕೊಂಡ್ರೆ ತಂಗಿನ ಮರಕ್ಕೆ ದೊಡ್ಡ ಆಪತ್ತು.
ಸರ್, ಇದೆಲ್ಲ ಗಿಡಗಳಿಗೆ ತಾನೆ?
ಕೆಲವು ಸಮಯದಲ್ಲಿ ಇವುಗಳಿಂದ ತಂಗಿನ ಮರಕ್ಕೂ ತೊಂದರೆ ಆಗತ್ತೆ.
ಹೌದಾ?
ಹೌದು. ನೀನ್ ಹೋಗ್ ಸನಿ, ಹೋಗು ಅಂದೆ.
ಹ್ಮ್.
ಈಗ ಹೇಳಿ.
ನೀವೊಂದ್ ಮೊಬೈಲ್ ತಗೋಬೋದಲ್ವಾ? ಅವಾಗ ನಾನು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು.
ಮೊಬೈಲು ಆರೋಗ್ಯಕ್ಕೆ ಹಾನಿಕರ ಶಾಲಿನಿ.
ಆದ್ರೆ ಮೊಬೈಲ್ನ ನೀವೇನ್ ತಿನ್ನಲ್ವಲ್ಲ ಸೋಮನ್ ಅವ್ರೆ, ಫೋನ್ ಮಾಡ್ತೀವಿ ಅಷ್ಟೇ.
ನೋಡು ಶಾಲಿನಿ, ಈ ಮೊಬೈಲು ನನ್ನ ಆದರ್ಶಕ್ಕೆ ವಿರುದ್ಧವಾದ್ದು. ಬೇಕಾದ್ರೆ ಒಂದು ಪತ್ರ ಬರೆದು ಕಳಿಸ್ಲಾ?
ನೀವ್ ಟೈಮ್ ತಗೊಂಡು ಡೀಟೇಲ್ಡ್ ಆಗಿ ಲೆಟರ್ ಬರೀರಿ. ನಾನ್ ನಮ್ಮನೇಲಿ ನಮ್ ವಿಷಯ ಹೇಳಾಯ್ತು.
ಹೌದಾ? ನಿಮ್ಮ ಅಮ್ಮನಿಗೆ ಖುಷಿ ಆಯ್ತಾ ಅದರಿಂದ?
ಹ್ಮ್, ಸಂತೋಷ ಪಡ್ತಾರೆ. ಕೇಳ್ತಿದ್ದ ಹಾಗೆ ಬಾಯಿಗ್ ಬಂದಂಗ್ ಬೈದ್ರು.
ಓ, ಅದ್ಯಾಕೆ? ಯಾವ ಕೆಟ್ಟ ಅಭ್ಯಾಸನೂ ಇಲ್ದೇನೆ ಪ್ರಕೃತಿ ಮಧ್ಯೆ ಬದುಕಬೇಕು ಅನ್ಕೊಂಡಿರೋ, ಆರೋಗ್ಯವಾಗಿ ತಿನ್ಕೊಂಡಿರೋ ಒಬ್ಬ ಅಗ್ರಿಕಲ್ಚರಲ್ ಆಫೀಸರ್ ಅಲ್ವಾ ನಾನು?
ಹಾ, ಅದಕ್ಕೆ ಜನ ನಿಮ್ಮನ್ನ ಆಡ್ಕೊಳ್ಳೋದು, ನಿಮಗ್ ಸ್ವಲ್ಪ ಹುಚ್ಚು ಅಂತ.
ಹುಚ್ಚ?
ಹ್ಮ್.
ಹಾಗಂತ ಯಾರು ಹೇಳಿದ್ದು?
ಯಾರ್ ಹೇಳಲ್ಲ ಅಂತ ಕೇಳಿ.
ಹ?
ಆದ್ರೆ ನಂಗೆ ಹುಚ್ಚನೇ ಇಷ್ಟ.
ಮತ್ತಿನ್ನೇನ್ ತೊಂದ್ರೆ?
ಇನ್ನೇನ್ ತೊಂದ್ರೆನಾ?
ಹಾ,
ನಮ್ ವಿಷಯ ಹೇಳ್ದಾಗಿಂದ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ಹೇಳ್ತಾ ಇದ್ರು, ನನ್ನ ನೋಡ್ಕೊಂಡ್ ಹೋಗೋದಕ್ಕೆ ನಮ್ ಸಂಬಂಧಿಕರು ಯಾರೋ ಬರ್ತಿದಾರಂತೆ.
ಅದಕ್ಕೇನು ಬಂದು ನೋಡ್ಕೊಂಡು ಹೋಗ್ಲಿ.
ನನ್ನನ್ ಯಾರು ಬಂದ್ ನೋಡ್ಬೇಕಾಗಿಲ್ಲ. ನನ್ನನ್ ನೋಡಕ್ ಬರ್ಬೇಕಾಗಿರೋದು ಒಬ್ರೇ ಒಬ್ರು, ಸೋಮನ್ ಅವರು.
ಅಮ್ಮ, ನನ್ಗೀಗ ಅರ್ಜೆಂಟಾಗಿ ಮದುವೆ ಆಗ್ಬೇಕು ಅನಿಸ್ತದೆ.
ಹ್ಮ್ ಹಾ, ಅಯ್ಯೋ ದೇವ್ರೆ, ಏನ್ ಹೇಳ್ತಿದ್ಯೋ?
ಹ್ಮ್
ಅಲ್ವೋ, ನೀನ್ ಮದ್ವೆ ಮಾಡ್ಕೊಳ್ಳಿಲ್ಲ ಅಂದ್ರೆ ನೀನ್ ಒಬ್ನೇ ಹಾಳಾಗ್ತೀಯ ಅಷ್ಟೇ. ಮದ್ವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ನು ಹಾಳ್ ಮಾಡ್ತೀಯಾ?
ಊರಲ್ಲೆಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಳ ಜೊತೆ ಇರಬೇಕು ಅನ್ಕೋತಾರೆ, ಆದ್ರೆ ನೀನು ಅದ್ ಯಾಕಮ್ಮ ಹೀಗಿದೆಯಾ?
ಹ್ಮ್. ಏಯ್, ನೀನ್ ಮದ್ವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡ್ಬೇಕು.
ವರದಕ್ಷಿಣೆ ನಾವು ಕೊಡ್ಬೇಕಂತ ಏನದು ಅಮ್ಮ ಮಗನ ಮಾತು? ಆ?
ನೋಡ್ದ್ಯಾ, ಅವ್ನ್ ಮದ್ವೆ ಮಾಡ್ಕೋಬೇಕು ಅಂತಿದ್ದಾನೆ.
ಮಾಡ್ಕೊಳ್ಳಿ ಬಿಡಿ, ಒಳ್ಳೆ ವಿಷಯ ತಾನೆ.
ಹ,
ಯಾರೋ ಹುಡುಗಿ?
ಶಾಲಿನಿ.
ಹೇಗಿದ್ದಾಳು ಹುಡುಗಿ?
ನಾನಿನ್ನೂ ನೋಡೇ ಇಲ್ಲ ಅವ್ರನ್ನ.
ನೋಡ್ದ್ಯಾ,
ನಂತರನೇ ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ.
ಅವಳನ್ನ ಯಾರ್ ನೋಡಿದಾರೆ?
ಇಲ್ಲ, ಮಾತಾಡೋದು ನೋಡ ಅನಿಸ್ತು.
ಹಾ,
ಸೋಮ, ಈ ಪ್ರೀತಿ ಇದೆಯಲ್ಲ, ಅದು ಆಟೋಲ್ ಹೋಗೋ ಥರ, ಎಲ್ ಬೇಕಾದ್ರೂ ಇಳಿಬೋದು. ಆದ್ರೆ ಮದ್ವೆ ಆ ಥರ ಅಲ್ಲ, ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕ್ಕಾಗಲ್ಲ, ಸತ್ ಹೋಗ್ಬಿಡ್ತೀಯ.
ಹ್ಮ್,
ಯೋಚನೆ ಮಾಡು.
ಹ್ಮ್
ಆ ಹುಡುಗಿ ಹಣೆ ಬರ, ನಾವೇನ್ ಮಾಡಕ್ಕಾಗುತ್ತೆ?
ಕೇಳಿಸ್ಕೊಂಡ?
ಎಲ್ಲಣ್ಣ ಮನೆ?
ಇಲ್ಲೇ ಎಲ್ಲೋ ಬರುತ್ತೆ ಅನ್ಸತ್ತೆ. ಇಲ್ಲಿ ಇಲ್ಲಿ ದೇವರಾಗಂ, ಇದೇ ಮನೆ.
ಯಾವ್ದಿದಾ? ಹಾಂ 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 ಹಾಂ,
ಇಲ್ಲೇ.
ಇಳಿ.
ಈ ಮನೆನಾ?
ಹಾ
ಲೇ, ಇದು ನಮ್ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನ್ ಅವ್ರ ಮನೆ ಅಲ್ವೇನಾ?
ಹೌದು, ಬಾ ಹೋಗೋಣ.
ಹಾ.
ಬಾ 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 ಬಾ.
ಹಾ.
ಬೇಗ ಮಾಡು, ಅವ್ರಿನ್ನೇನ್ ಬಂದ್ಬಿಡ್ತಾರೆ.
ಹಾ ಸರಿ ಅಕ್ಕ.
ಚೆನ್ನಾಗ್ ಕ್ರಿಸ್ಪಿ ಆಗ್ಲಿ.
ಹಾ.
ಏನೋ ಫ್ರೈ ಮಾಡ್ತಿರೋ ಸ್ಮೆಲ್ ಬರ್ತಾ ಇದೆ. ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದೇನು ಮಾಡ್ತಾವ್ರೆ?
ಹ್ಞೂ ಬಾರೋ, ಹೋಗ್ಬಿಡೋಣ.
ಹೇಯ್, ಇಲ್ಲೇ ಇರು. ಅದು ಹೆಂಗೆ ಹೋಗ್ತೀಯ?
ಚಂದದ ಸುಂದರಿ ಕಂಡರೆ ಹೀಗೆ ಚಂದನದಂತಹ ಹೆಣ್ಣವಿಲು. ಸುಂದರಿ ನಿನ್ನಯ ಅಂದವ ಕಂಡು ಮನಸ್ಸು ಸೋತು ಹೋಯಿತು ಕ್ಷಣ, ಮನಸ್ಸು ಸೋತು ಹೋಯಿತು ಕ್ಷಣ, ಮನಸ್ಸು ಸೋತು ಹೋಯಿತು ಕ್ಷಣ.
ಶಾಲಿನಿ.
ಕಾಂಕ್ರೀಟ್ ಕೆಲ್ಸ ಮಾಡೋನ್ಗೆ ನನ್ ಮಗಳನ್ನ ಕೊಡಕ್ಕಾಗಲ್ಲ.
ನಾವು ಹೊರಟೋಗೋಣ.
ಅಮ್ಮ, ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರೂ ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಬಂದ್ಬಿಡ್ತೀನಿ. ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ.
ಹೌದಾ? ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ?
ನಾನು ಕರೆದ್ರೆ ಬರ್ತಾಳಮ್ಮ.
ನೀನ್ ಹೋಗ್ತೀಯೇನೆ?
ನಾನ್ ಹೋಗ್ತೀನಿ.
ನೀವು ಸ್ವಲ್ಪ ಈ ಕಡೆ ಬನ್ನಿ,
ಹ್ಞೂ ಹ್ಞೂ.
ಸ್ವಲ್ಪ ಈ ಕಡೆ ಬನ್ರಿ.
ಏನೇ
ನೋಡಿ, ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡ್ ಬರ್ತಾ ಇದ್ದಾರೆ. ಅವ್ರು ಇನ್ನೇನ್ ಬಂದ್ಬಿಡ್ತಾರೆ.
ಅವನೇನಾದ್ರೂ ಬಂದ್ರೆ ಅವನಿಗೆ ಇಲಿ ಪಾಷಾಣ ಹಾಕ್ಬಿಡ್ತೀನಿ.
ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ? ನೋಡು, ನೀನೇನಾದ್ರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನ್ ಸತ್ತೇ ಹೋಗ್ಬಿಡ್ತೀನಿ ನೋಡು.
ನೀನ್ ಸತ್ರು ನಾನ್ ಸೋಮನ್ ಅವ್ರನ್ನೇ ಮದ್ವೆ ಆಗೋದು.
ಅಂದ್ರೆ ತೀರ್ಮಾನ ಮಾಡ್ಬಿಟ್ಟಿದ್ಯಾ?
ಸಾವಿರ ಸಲ ಕೇಳಿದ್ರು.
ಹ್ಞೂ. ನೋಡ, ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು. ಆ ಗಲ್ಫ್ ಗಂಟಿಗೆ ಇವಾಗ ಬರಬೇಡ ಅಂತ ಹೇಳ್ಬಿಡು.
ಹಾ,
ಆ ಬರಬೇಡ ಅಂತ ಹೇಳಪ್ಪ.
ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಸರ್ಕೊಳ್ಳಿ.
ಹುಡುಗನ ಕಡೆ ಏನಾದರೂ ಡಿಮ್ಯಾಂಡ್ ಇದೆಯಾ?
ಅದು ಇಂಥದ್ದೇ ಡಿಮಾಂಡು ಅಂತ ಏನಿಲ್ಲ, ಆದ್ರೆ ಈ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕೆ ಅವನಿಗೆ ಸ್ವಲ್ಪನೂ ಇಷ್ಟ ಇಲ್ಲ.
ಹ್ಮ್ ಹಾ, ಹಾಗಾದ್ರೆ ಮದುವೆ ಮಾಡ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತ ಹೇಳೇ ಬಿಡು ಗೆಳೆಯ.
ಅಯ್ಯೋ,
ಅಣ್ಣ ಸರಿಯಾಗಿ ಹೇಳ್ದೆ ನೀನು.
ಆ
ಏನ್ ಸರಿ, ಇವಾಗ ನೀವಿಬ್ರು ಸುಮ್ಮನೆ ಇದ್ರೆ ಸರಿ. ಈಗ ಇದ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ. ನನ್ನ ಮಗಳಿಗೆ ಏನು ಇಷ್ಟನೋ ನಾನು ಅದನ್ನೇ ಮಾಡೋದು.
ಹ್ಮ್ ಹಾಗಾದ್ರೆ ಮುಂದೆ ಬರೋ ಒಳ್ಳೆ ಮುಹೂರ್ತದಲ್ಲಿ ಮುಗ್ಸೋಣ.
ಅದೇನು ಅಂದ್ರೆ ಕಾರ್ತಿಕ್ ಮಾಸ ಮುಗಿದ್ಮೇಲೆ ಮದ್ವೆ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ.
ಕಾರ್ತಿಕ ಮಾಸನ?
ಅದಾಗೋ ವಿಷಯನ ಅಣ್ಣ?
ಹಾ,
ಎಷ್ಟು ದಿನ ಆದ್ರೆ ಏನು, ಹುಡುಗ ಸಿಗರೇಟ್ ಸೇದಲ್ಲ, ಡ್ರಿಂಕ್ಸ್ ಮಾಡಲ್ಲ, ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ. ಇರೋ ಒಂದೇ ಒಂದು ಅಭ್ಯಾಸ ಅಂತಂದ್ರೆ ನಮ್ಮಂತ ಕುಡುಕರಿಗೆ ಅಡ್ವೈಸ್ ಮಾಡೋದು.
ಓ, ಹಾಗಂದ್ರೆ ಮುಂದೆ ನಾವು ಉಪದೇಶ ಕೇಳ್ಬೇಕಾ ಗೆಳೆಯ?
ಹ್ಮ್, correct correct.
ಹ್ಮ್ ಆ ಸರಿ ಬಿಡಿ, ಅದು ಯಾವುದೋ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡ್ಕೊಂಡು ಹೋಗ್ಲಿ.
ಅದೇ ಮತ್ತೆ.
ಅವ್ನ್ ಫ್ರೆಂಡ್ಸ್ ಎಲ್ಲ ಕಾಂಕ್ರೀಟ್ ಕೆಲ್ಸ ಮಾಡೋ ಕೂಲಿ ಕೆಲ್ಸಗಾರರು. ಆದ್ರೆ ಅವನಿಗೆ ಗೌರ್ಮೆಂಟ್ ಕೆಲ್ಸ ಇದೆ ಅಂತ ಒಪ್ಕೊಂಡೆ.
ಏ, ಅವ್ನು ತುಂಬಾ ಒಳ್ಳೆ ಹುಡುಗ ಅಲ್ವಾ ಮಗಳೇ?
ಹ್ಮ್.
ಹಾ,
ಕಾರ್ತಿಕ ಮುಗ್ಯೋದ್ ಯಾವಾಗಮ್ಮ? ನಾಳೆನಾ ಭಾನ್ವಾರನಾ?
ಇಲ್ಲ ಅತ್ತೆ, ಶುಕ್ರವಾರ.
ಹ್ಮ್ ಹ್ಮ್ ಈ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡಬೇಕು ಅಂತ ಡಿಸೈಡಾ? ಮೂರನೇ ತಾರೀಕು ಇಟ್ಕೋಬೋದಲ್ಲ.
ಒಂದ್ಸಲ ಕೇಳಿ ನೋಡ್ತೀನಿ, ಆದ್ರೆ ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ.
ಓಹ್, ಈ ಸಂಬಂಧಿಗಳಿಗೆ ಅರ್ಥ ಮಾಡ್ಸೋದು ಹೇಗೆ ಅಂತ ಗೊತ್ತಿಲ್ಲ. ಹಾ, ಏನೋ ಒಂದು ಹೇಳಿದ್ರಾಯ್ತು ಅಲ್ವಾ? ಹಾ ಹ್ಮ್.
ಹೇ ಪೊನ್ನಪ್ಪ, ನಿನಗ್ ಸೋಮನ್ ಗೊತ್ತಲ್ವಾ?
ಏನಪ್ಪ? ಇಲ್ವಲ್ಲ.
ನಿನಗ್ ಸುದ್ದಿ ಗೊತ್ತಿಲ್ಲ ಅನ್ಸುತ್ತೆ.
ಅಯ್ಯೋ, ಏನಾಯ್ತು ಅವನ್ಗೆ?
ಒಳ್ಳೇದೇ ಆಯ್ತು ಬಿಡು.
ನನ್ನ ಗೊತ್ತಿರೋ ಈ ಊರ್ ಜನಕ್ಕೆಲ್ಲ ಕಾರ್ತಿಕ ಮಾಸದ ಮೊದಲನೇ ಶುಕ್ರವಾರ ನಮ್ಮ ಊರಿನಲ್ಲಿರೋ ನಮ್ಮ ದೇವಸ್ಥಾನದಲ್ಲೇ ನನ್ನ ಮದುವೆ ನಡೆಯುತ್ತಿದೆ.
ಎಲ್ಲ ಅದ್ ನೋಡು, ಆ ಥರ ಇವನೊಂಥರ ಡಿಫ್ರೆಂಟ್ ಕಣ.
ಮುಹೂರ್ತ ಮುಗಿಯೋದಕ್ಕಿಂತ ಮುಂಚೆನೆ ನಮ್ಮ ಊರಿನ ಜನ ನನ್ನ ಮದುವೆಗೆ ಬರಬೇಕು ಅಂತ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಹಾ, ಅವನಿಗೂ ಒಳ್ಳೆ ಸಿಗುತ್ತೆ ಬಿಡು.
ದಯವಿಟ್ಟು ನೀವೆಲ್ಲರೂ ನಮ್ಮ ಮದುವೆಗೆ ಬಂದು ನಮ್ಮನ್ನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹೌದಾ? ಓ,
ಹಾಗಾಗಿ ನಿಮ್ಮ ಬರುವಿಕೆಯನ್ನೇ ಕಾಯುತ್ತಿರುವ ಅಗ್ರಿಕಲ್ಚರಲ್ ಆಫೀಸರ್ ಸೋಮನ್.
ಅಯ್ಯಯ್ಯೋ, ಈ ಹುಚ್ಚ ಮದ್ವೆ ಮಾಡ್ಕೋತಾವ್ನ?
ಗೊತ್ತಿಲ್ಲಪ್ಪ.
ಹಾಗಾದ್ರೆ ಇವನು ಬೇಗ ಡೈವರ್ಸ್ ತಗೋತಾನೆ.